ಎಲ್ಲರಿಗೂ ನಮಸ್ಕಾರ, ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಇಡ್ಲಿ, ದೋಸೆ, ಚಪಾತಿ, ರೊಟ್ಟಿಗೆ ಹೊಂದತಕ್ಕಂಥ ಹಂಗೆ ಸಿಂಪಲಾಗಿ ಮಾಡ್ಬೋದು. ಈ ರೆಸಿಪಿನ ನೀವು ಮೂರು ತಿಂಗಳು ಇಟ್ಕೊಂಡು ತಿನ್ಬೋದು. ಮಾಡೋ ವಿಧಾನದೊಳಗೆ ನೀರು ಬಳಸದೆ ಮಾಡಿದರೆ ಮೂರು ತಿಂಗಳು ಆರಾಮಾಗಿ ಇಟ್ಕೊಂಡು ತಿನ್ಬೋದು. ಇದನ್ನು ನೀವು ಟೊಮೊಟೊ ತೊಕ್ಕಾದರೂ ಅಂದ್ಕೊಳ್ಳಿ, ಟೊಮೊಟೊ ಗೊಜ್ಜಾದರೂ ಅನ್ಬೋದು, ಅಥವಾ ಟೊಮೊಟೊ ರಂಜಕ ಆದ್ರೂ ಅನ್ಬೋದು. ಅಷ್ಟು ಟೇಸ್ಟಿಯಾಗಿರ್ತದೆ. ಈ ರಂಜಕ ಮಾಡೋ ವಿಧಾನ, ಟೊಮೊಟೊ ತೊಗೊಂಡಿನಿ ಒಂದು, ನಿಮಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ರಿ. ನಾನಿಲ್ಲೊಂದು ಐದರಿಂದ ಆರು ಟೊಮೊಟೊ ತೊಗೊಂಡಿದ್ದೆ. ಇದು ಫಾರಮ್ ಟೊಮೊಟೊ. ಆದಷ್ಟು ಇದನ್ನು ಈ ಒಂದು ರೆಸಿಪಿ ಮಾಡಲಿಕ್ಕೆ ಜವಾರಿ ಟೊಮೊಟೊ ಇತ್ತು ಅಂದರೆ ತೊಗೊಳ್ರಿ. ಚೆನ್ನಾಗಿ ಹಣ್ಣಾಗಿರಬೇಕು, ಚೆಂದಾಗಿ ಕೆಂಪಾಗ ಹಣ್ಣಾಗಿರಬೇಕು. ಅದನ್ನು ನೀರೊಳಗೆ ತೊಳ್ಕೊಂಡು ನಾನಿಲ್ಲಿ ಕಟ್ ಮಾಡ್ಕೊಳಕತ್ತೀನಿ. ನೀವು ಇದನ್ನು ಮೂರು ಆರು ತಿಂಗಳು ಇಟ್ಕೊಂಡು ತಿಂತೀನಿ ಅನ್ನೋದಾದ್ರೆ ನೀರಿನ ಅಂಶ ಇರಬಾರ್ದು. ಅಂದರೆ ಒಂದು ಕಾಟನ್ ಬಟ್ಟೆ ತೊಗೊಂಡು ನೀಟಾಗಿ ನೀರನ್ನ ಒರೆಸ್ಕೊಂಡು ಕಟ್ ಮಾಡ್ಕೊರಿ. ನೋಡಿರಿ, ಈ ರೀತಿ ಒಳಗೆ ಒಂದ್ರೊಳಗೆ ನಾಲ್ಕು ಭಾಗ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೆ. ಈಗ ಒಂದು ಗ್ಯಾಸ್ ಮೇಲೆ ಕಡಾಯಿ ಇಟ್ಕೊಂಡಿನಿ. ಕಡಾಯಿ ಕಾದಾದಮೇಲೆ ಒಂದು ಸ್ಪೂನ್ ಸಾಸಿವೆ ಹಾಕ್ಕೊಂಡಿನಿ. ಸಾಸಿವೆ ಜೊತೆಗೆ ಒಂದು ಸ್ಪೂನು ಜೀರಿಗೆ ಹಾಕ್ಕೋಬೇಕು. ಈಗ ಇದನ್ನು ಸ್ವಲ್ಪ ಹುರ್ಕೋಬೇಕು. ಚಟಪಟ ಅಂತ ಸಾಸಿವೆ ಜೀರಿಗೆ ಸಿಡಿಬೇಕು. ಆ ರೀತಿ ಒಳಗೆ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೋರಿ, ಸೀದ್ ಹೋಗಬಾರ್ದು. ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಈ ರೀತಿ ಇವನ್ನ ಸಿಡಿಸ್ಕೋಬೇಕಾಗತ್ತೆ. ಈಗ ಒಂದು ಅರ್ಧ ಸ್ಪೂನು ಮೆಂತ್ಯಕಾಳು ಹಾಕ್ಕೊಂಡಿನಿ. ಮೆಂತ್ಯ ಭಾಳ ಹಾಕ್ಕೊಳಕ್ಕೆ ಹೋಗಬ್ಯಾಡ್ರಿ, ಒಂದು ಅರ್ಧ ಸ್ಪೂನು. ನೀವು ಸಾ ಜೀರಿಗೆ ಸಾಸಿವೆ ಒಂದೊಂದು ಸ್ಪೂನ್ ತೊಗೊಂಡಿದ್ರೆ ಇದನ್ನು ಅರ್ಧ ಸ್ಪೂನ್ ಹಾಕ್ಕೊಂಡು ಕೆಂಪಾಗೋವರೆಗೂ ಮೀಡಿಯಮ್ ಇರಲಿ ಅಥವಾ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ನೀವು ಇದನ್ನು ಕೆಂಪು ಮಾಡ್ಕೋಬೇಕು. ಈಗ ಇದಕ್ಕೆ ನಾವಿಲ್ಲಿ ಒಂದು ಸ್ವಲ್ಪ ಕರಿಬೇವು ಹಾಕ್ಕೊಂಡಿವಿ, ನೋಡ್ಕೊಂಡು ಹಾಕ್ಕೊಡ್ರಿ ನಿಮ್ಮ ಕ್ವಾಂಟಿಟಿಗೆ. ಹಂಗೆ ಒಂದು ಎರಡು ಗಡ್ಡೆ ಬೆಳ್ಳುಳ್ಳಿನ ಬಿಡಿಸಿಟ್ಕೊಂಡಿದ್ದೆ, ಅದನ್ನು ಒಂದರಿಂದ ಅಥವಾ ಎರಡು ಇಂಚು ಹಸಿ ಶುಂಠಿ ಹಾಕ್ಕೊಂಡಿನಿ. ಈಗ ಇದನ್ನೆಲ್ಲನೂ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಒಂದು ಸ್ವಲ್ಪ ಹುರ್ಕೋಬೇಕು. ಭಾಳ ಕೆಂಪಾಗಬಾರ್ದು ಬೆಳ್ಳುಳ್ಳಿ ಕರಿಬೇ ಕರಿಬೇವೇನದಲ್ಲ ಕೆಂಪಾಗೋ ಹಂಗೆ ಹುರಿಬಾರ್ದು. ಇದೇ ಕಲರ್ ಒಳಗಿರಬೇಕು. ಒಂದು ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕು. ನೋಡಿರಿ, ಇಷ್ಟು ಬಿಸಿ ಆದ್ರೆ ಸಾಕು. ಇದನ್ನು ತಣ್ಣಗಾಗಕ್ಕೆ ಬಿಟ್ಬಿಡೋಣ. ಈಗ ಒಂದು ಮಿಕ್ಸಿ ಜಾರಿಗೆ ಇದನ್ನು ಸೇರಿಸ್ಕೊಂಡು ತರಿ ತರಿಯಾಗಿ ರುಬ್ಕೋಬೇಕಾಗತ್ತೆ. ನೋಡಿರಿ, ಇವಾಗ ತಣ್ಣಗಾಗೈತಿ. ಇದನ್ನೆಲ್ಲನೂ ಹಾಕ್ಕೊಂಡು ನಾವು ರುಬ್ಕೋಬೇಕಾಗತ್ತೆ. ಆದ್ರೆ ನೀವು ಇದನ್ನು ಭಾಳ ದಿನ ಇಟ್ಕೊಂಡು ತಿಂತೀನಿ ಅಂದ್ರೆ, ಅಂದ್ರೆ ಮೂರು ಆರು ತಿಂಗಳು ಇಟ್ಕೊಂಡು ತಿಂತೀನಿ ಅಂದ್ರೆ ನೀರಿನ ಅಂಶ ಇರ್ಲಾರ್ದಂಗೆ ನೋಡ್ಕೊಳ್ರಿ. ಆದಷ್ಟು ನೀರಿತ್ತು ಅಂತಂದ್ರೆ ಕೆಟ್ಟು ಹೋಗುತ್ತೆ. ಹಾಗಾಗಿ ನೀರಿನ ಅಂಶ ಇರ್ಲಾರ್ದಂಗೆ ನೀವು ಇಟ್ಕೋಬೇಕು, ನೋಡ್ಕೋಬೇಕಾಗತ್ತೆ. ನೋಡಿರಿ, ಈಗ ಇದನ್ನು ರುಬ್ಕೊಂಬಂದ್ಬಿಡೋಣ. ಈಗ ನೋಡಿ, ಇಷ್ಟು ಸಣ್ಣ ಆದರೆ ಸಾಕು. ಇದು ಸಣ್ಣ ಅಂತೂ ಆಗಲ್ಲ, ಹಾಗಂತ ನೀರು ಹಾಕಿ ಸಣ್ಣ ಮಾಡ್ಕೊಳ್ಬಾಡ್ರಿ. ಇಷ್ಟು ಸಣ್ಣ ಆದ್ರೆ ಸಾಕು ನಮ್ಗೆ, ಸ್ವಲ್ಪ ತರಿ ತರಿ ಆದರೆ ಸಾಕು. ನಾನು ತೊಗೊಂಡಿರೋ ಟೊಮಾಟೊಗೆ ಈ ಟೊಮೊಟೊ ಹಣ್ಣಿಗೆ ಇಷ್ಟು ಸಾಕಾಗತ್ತೆ ಕ್ವಾಂಟಿಟಿ ನಂದು ಮಸಾಲ. ಈಗ ಒಂದು ಗ್ಯಾಸ್ ಮೇಲೆ ಮತ್ತೆ ಕಡಾಯಿ ಇಟ್ಕೊಂಡು ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಳ್ರಿ. ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಕಟ್ ಮಾಡಿರ್ತಕ್ಕಂಥ ಟೊಮೊಟೊ ಹಣ್ಣನ್ನು ಇದಕ್ಕೆ ಹಾಕಿ ಹುರಿಸ್ ಹುರ್ಕೋಬೇಕಾಗತ್ತೆ. ಇದಕ್ಕೆ ಸೇರಿಸ್ಕೊಂಡು ಮೀಡಿಯಮ್ ಫ್ಲೇಮ್ ಒಳಗೆ ಚೆಂದಾಗಿ ಹುರ್ಕೋಬೇಕು. ಆದಷ್ಟು ಈ ಟೊಮೆಟೊ ತೊಕ್ಕು ಮಾಡಬೇಕಾದ್ರೆ ನೀವು ಫ್ಲೇಮ್ನ ಅಂದರೆ ಗ್ಯಾಸಿನ ಫ್ಲೇಮ್ನ ನೀವು ಮೀಡಿಯಮ್ ಒಳಗೆ ಇಟ್ಕೊರಿ. ಯಾಕಂದ್ರೆ ಇದನ್ನು ನಾವು ಒಂದು ಮೂರು ತಿಂಗಳು ಇಟ್ಕೊಂಡು ತಿನ್ನಕ್ಕೆ ಬೇಕು ಅಂತಂದ್ರೆ ಈ ರೀತಿ ಒಳಗೆ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಚೆಂದಾಗಿ ಹುರ್ಕೊಳ್ಳೋದ್ರಿಂದ ಏನಾಗ್ತದೆ, ಅದ್ರ ಕಲರ್ ಇರ್ಬೋದು, ಅದ್ರ ಟೇಸ್ಟ್ ಇರ್ಬೋದು, ಅದ್ರ ಘಮ ಇರ್ಬೋದು, ಒಂದು ಹದದೊಳಗಿರುತ್ತೆ. ನಾವು ಹೈ ಫ್ಲೇಮ್ ಒಳಗೆ ಇಟ್ಕೊಂಡಿವಿ ಅಂತಂದ್ರೆ ಒಳಗಡೆ ಕುದ್ದಿರಲ್ಲ. ಹಾಗಾಗಿ ಇಷ್ಟು ಕೈ ಆಡಿಸ್ಕೊಂಡು ಒಂದು ಲಿಡ್ನ ಕ್ಲೋಸ್ ಮಾಡಿ ಇಟ್ಬಿಡೋಣ. ಅದು ಟೊಮೊಟೊ ಎಲ್ಲ ಮೆತ್ತಗಾಗಬೇಕು, ಆ ರೀತಿ ಒಳಗೆ ನಮಗೆ ರೆಡಿಯಾಗಿರಬೇಕು. ನೋಡಿ, ಈಗ ಒಂದು ಐದು ನಿಮಿಷ ಬಿಟ್ಟಿದ್ದೆ ನಾನು, ತೀರಾ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಒಂದು ಐದು ನಿಮಿಷ ಬಿಟ್ಟಿದ್ದೆ. ಈ ರೀತಿ ಕುದ್ಕೋಬೇಕು. ಅದು ತನ್ನಿಂದ ತಾನೇ ಸಿಪ್ಪೆನೂ ಬಿಚ್ಕೊಳ್ಳುತ್ತೆ, ಅದನ್ನೇನು ನಾವು ತೆಗಿಯೋ ಅವಶ್ಯಕತೆ ಇಲ್ಲ. ಒಂದ್ಸರಿ ಕೈ ಆಡಿಸ್ಕೊಳ್ರಿ, ಹಾಗಂತ ಬಿಟ್ಬಿಡ್ಬೇಡ್ರಿ, ತಳ ಹಿಡಿಯುತ್ತೆ. ಒಂದು ಸ್ವಲ್ಪ ಕೈ ಆಡಿಸ್ಕೊಂಡು ಈ ರೀತಿ ನೀರು ಬಿಡಬೇಕು. ಆದಷ್ಟು ಜವಾರಿ ಟೊಮೊಟೊ ತೊಗೊಂಡ್ವಿ ಅಂದರೆ ಇನ್ನೂ ಜಾಸ್ತಿ ನೀರು ಬಿಡುತ್ತೆ. ಈಗ ಇದು ಫಾರಮ್ ಆಗಿರೋದ್ರಿಂದ ನಾನಿಲ್ಲಿ ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು ಹಾಕ್ಕೊಂಡಿನಿ. ಜವಾರಿ ತೊಗೊಂಡ್ರು ಟೊಮೊಟೊ ಜವಾರಿ ಇತ್ತು ಅಂತಂದರೂ ಹಾಕ್ಕೊಳ್ರಿ, ಟೇಸ್ಟ್ ಚಲೋ ಇರುತ್ತೆ, ಹುಣಸೆಹಣ್ಣನ್ನು ಹಾಕ್ಕೊಳ್ರಿ. ಈಗಿಲ್ಲಿ ಒಂದು ಮೂರರಿಂದ ಮೂರುವರೆ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಂಡಿನಿ. ನಿಮ್ಮ ಟೇಸ್ಟಿಗೆ ಎಷ್ಟು ಬೇಕು ನೋಡಿಕೊಂಡು ಹಾಕ್ಕೊಳ್ರಿ, ನಿಮ್ಮ ಖಾರ ಎಷ್ಟು ಇರಬೇಕು ಅಷ್ಟು ಹಾಕ್ಕೊಂಡ್ರಿ. ಈಗ ಒಂದು ಸ್ವಲ್ಪ ಒಂದು ಹಿಡಿಯಷ್ಟು ನಾನಿಲ್ಲಿ ಕೊತ್ತಂಬರಿ ಹಾಕ್ಕೊಂಡು ಮತ್ತೊಂದು ಸರಿ ಕೈ ಆಡಿಸ್ಕೊಳಕತ್ತೀನಿ. ನೀಟಾಗಿ ಈ ಹಾಕಿರೋ ಮಸಾಲ, ಖಾರ, ಹಾಗೆ ಇದು ಒಂದು ಕೊತ್ತಂಬರಿ ಸೊಪ್ಪಿರ್ಬೋದು, ಆ ಹುಣಸೆ ಹಣ್ಣು ಒಂದು ಸ್ವಲ್ಪ ಕುದ್ಕೋಬೇಕು. ಈ ಒಂದು ಟೊಮೊಟೊ ಜೊತೆ ಕುದ್ಕೊಳ್ಳೋವರೆಗೂ ಒಂದು ಸರಿ ಕೈ ಆಡಿಸ್ಕೊಳ್ರಿ. ಮೀಡಿಯಮ್ ಅಥವಾ ಲೋ ಫ್ಲೇಮ್ ಒಳಗಿದ್ರಂದ್ರೂ ಭಾಳ ಬೆಸ್ಟು. ಯಾಕಂದ್ರೆ ಎಷ್ಟು ಮೀಡಿಯಮ್ ಲೋ ಫ್ಲೇಮ್ ಒಳಗೆ ಬೆನ್ಕೊಳ್ಳುತ್ತೆ ಟೊಮೊಟೊ ಅಷ್ಟು ನಮಗೊಂದು ತೊಕ್ಕು ಕರೆಕ್ಟಾಗಿ ಕಲರ್ಫುಲ್ಲಾಗಿ ಬರುತ್ತೆ. ಈಗ ಇದನ್ನು ಮತ್ತೆ ಒಂದು ಸ್ವಲ್ಪ ಲಿಡ್ ಕ್ಲೋಸ್ ಮಾಡಿ ಒಂದು ಕುದಿ ಬರೋವರೆಗೂ ಕುದಿಸ್ಕೊಳ್ಳೋಣ. ಅಂದಾಗ ಮಾತ್ರ ಆ ಖಾರದ ಒಂದು ಘಮ ಹಸಿ ವಾಸನೆ ಹೋಗುತ್ತೆ. ಹಾಗಾಗಿ ಇಷ್ಟು ಕುದ್ರೆ ಸಾಕು. ನೋಡ್ತಿದ್ದೀರಲ್ಲ, ಜಸ್ಟ್ ಸ್ಮ್ಯಾಶ್ ಮಾಡಿದ್ರೂ ಸ್ಮ್ಯಾಶ್ ಮ್ಯಾಶ್ ಆಗೋ ಆಗೋ ಹಂಗೆ ಟೊಮೊಟೊ ಏನಾಗ್ಯದಲ್ಲ ಕುದ್ದದ. ಇನ್ನು ಜವಾರಿ ತೊಗೊಂಡ್ರಿ ಅಂತಂದ್ರೆ ಇದ್ರಕ್ಕೂ ನೀಟಾಗಿ ಇನ್ನೂ ಜಾಸ್ತಿ ಕುದ್ಕೊಂಡಿರುತ್ತೆ. ನೋಡ್ಕೊಳ್ರಿ, ಒಟ್ಟು ತಳ ಹಿಡಿಲಾರ್ದಂಗೆ ಸ್ವಲ್ಪ ಸ್ವಲ್ಪ ಕೈ ಆಡಿಸ್ಕೊತ ಇದ್ರೆ ಸಾಕು. ಇಷ್ಟ ಆಗೋದಲ್ಲ, ಇಷ್ಟಾದರೆ ನಮ್ಗೆ ಟೊಮೊಟೊ ತೊಕ್ಕಿಗೆ ಬೇಕಾಗಿರ್ತಕ್ಕಂಥ ಒಂದು ಟೊಮೊಟೊ ಹಣ್ಣು ರೆಡಿಯಾಗಿತ್ತು. ಆದರೆ ಇದನ್ನು ನಾವು ತಣ್ಣಗಾಗೋಕೆ ಬಿಡಬೇಕಾಗತ್ತೆ. ಕಂಪ್ಲೀಟಾಗಿ ತಣ್ಣಗೆ ಆದಮೇಲೆ ನಾವು ಇದನ್ನು ರುಬ್ಕೋಬೇಕು. ನೋಡಿರಿ, ಈಗ ನಾನಿಲ್ಲಿ ತಣ್ಣಗಾಗ್ಲಿಕ್ಕೆ ಬಿಟ್ಟಿದ್ದೆ, ಕಂಪ್ಲೀಟಾಗಿ ತಣ್ಣಗಾಗದ. ಒಂದು ಸ್ವಲ್ಪ ನಾನಿಲ್ಲಿ ಮ್ಯಾಶ್ ಮಾಡ್ಕೊಳ್ತೀನಿ. ಇದು ಫಾರಮ್ ಆಗಿರೋದ್ರಿಂದ ಒಂದು ಸ್ವಲ್ಪ ಮ್ಯಾಶ್ ಮಾಡಿಕೊಂಡು ಹಾಕ್ಕೊಳ್ತೀನಿ. ಬಟ್ ನೀವು ತೊಗೊಂಡಿದ್ದು ಜವಾರಿ ಆಗಿತ್ತು ಅಂತಂದ್ರೆ ಇಷ್ಟು ಮ್ಯಾಶ್ ಮಾಡೋ ಅವಶ್ಯಕತೆ ಇಲ್ಲ, ತನ್ನಿಂದ ತಾನೇ ಅದು ನೀಟಾಗಿ ಎಣ್ಣೆ ಒಳಗೆ ಫ್ರೈ ಆಗಿಬಿಟ್ಟಿರ್ತೈತಿ. ಈಗ ಒಂದು ಜಾರ್ ತೊಗೊಂಡು ಆ ಜಾರಿಗೆ ನಾನು ಇದನ್ನು ಸೇರಿಸ್ಕೊಳಕತ್ತೀನಿ. ಎಲ್ಲ ನಾವು ಹುರಿದಿಟ್ಕೊಂಡಿರ್ತಕ್ಕಂಥ ಟೊಮೊಟೊನ ಜಾರಿಗೆ ಹಾಕ್ಕೊಂಡು ಈಗ ಇದನ್ನು ರುಬ್ಕೋಬೇಕಾಗತ್ತೆ. ರುಬ್ಕೊಂಡು ಬಿಡೋಣ. ಇದು ಎಷ್ಟು ನುಣ್ಣಗಾಗುತ್ತೋ ಅಷ್ಟು ರುಬ್ಕೊಳ್ರಿ. ನೋಡಿ, ರುಬ್ಕೊಂಡಾದಮೇಲೆ ಇಷ್ಟು ಈ ರೀತಿ ಒಳಗೆ ನುಣ್ಣಗಾಗಿತ್ತು ಅಂತಂದರೆ ಸಾಕು ನಮ್ಗೆ. ಈಗ ಇದನ್ನು ಒಂದು ಸೈಡ್ ಎತ್ತಿಟ್ಬಿಟ್ಟು ಈಗ ಇದಕ್ಕೆ ಒಗ್ಗರಣೆ ಹಾಕ್ಕೋಬೇಕಾಗತ್ತೆ. ಮತ್ತು ನಾನಿಲ್ಲಿ ಗ್ಯಾಸ್ ಮೇಲೆ ಕಡಾಯಿ ಇಟ್ಕೊಂಡಿದ್ದೆ. ಕಡಾಯಿಗೆ ಒಂದು ಮೂರು ಚಮಚೆ ಎಣ್ಣೆ ಅಥವಾ ತುಪ್ಪ ಹಾಕ್ಕೊಳ್ರಿ. ಈ ರೀತಿ ಮೊದಲ ಹಾಕಿ ನಾವು ಹುರ್ಕೊಂಡ್ಬಿಟ್ವಿ ಅಂತಂದ್ರೆ ಮತ್ತೆ ಈ ಒಂದು ತೊಕ್ಕಿಗೆ ನಾವು ಎಣ್ಣೆ ಅಥವಾ ತುಪ್ಪ ಆ್ಯಡ್ ಮಾಡಿಕೊಂಡು ತಿನ್ನುವಾಗ ಬಳಸೋ ಅವಶ್ಯಕತೆ ಇರೋಂಗಿಲ್ಲ. ಹಂಗೆ ಈ ಒಂದು ತೊಕ್ಕೂ ಕೂಡ ಹಾಳಾಗೋದಿಲ್ಲ. ಈಗ ಎಣ್ಣೆ ಕಾದಾದಮೇಲೆ ಒಂದು ಅರ್ಧ ಸ್ಪೂನ್ ಸಾಸಿವೆ ಹಾಕ್ಕೊಂಡಿನಿ, ಒಂದು ಅರ್ಧ ಸ್ಪೂನು ಜೀರಿಗೆ ಹಾಕ್ಕೊಂಡು ಸಾಸಿವೆ ಜೀರಿಗೆ ಸಿಡ್ದಾದ್ಮೇಲೆ ಇದಕ್ಕೆ ನಾನಿಲ್ಲಿ ಒಂದು ಸ್ವಲ್ಪ ನೋಡಿಕೊಂಡು ಹಿಂಗೆ ಹಾಕ್ಕೊಳ್ಳೋಂಗಿತ್ತು ಅಂತಂದ್ರೆ ಹಾಕ್ಕೊಳ್ಳಿ, ಬೇಡ ಇಷ್ಟ ಇಲ್ಲ ಅನ್ನೋರು ಬಿಡ್ಬೋದು. ಈಗೇನದ ಅಲ್ಲ, ನಾವು ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲಾನ, ಆ ಮಸಾಲ ಸೇರಿಸ್ಕೋಬೇಕಾಗತ್ತೆ. ಈ ಹಂತದೊಳಗೆ ಗ್ಯಾಸ್ ಫ್ಲೇಮು ಲೋ ಫ್ಲೇಮಲ್ಲಿರಲಿ, ಯಾಕಂದರೆ ಇದು ಸೀದ್ ಹೋಗಬಾರ್ದು. ಮಸಾಲ ಏನು ಹುರ್ಕೊಂಡಿವಲ್ಲ ಅದು ಸೀದಬಾರ್ದು, ಅಂದರೆ ಹೊತ್ತಬಾರ್ದು. ಆ ರೀತಿ ಒಳಗೆ ನೀವು ಅದನ್ನು ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಸಣ್ಣ ಉರಿ ಒಳಗೆ ಇದನ್ನು ಕೈಯಾಡಿಸ್ಕೋಬೇಕಾಗತ್ತೆ. ದಯವಿಟ್ಟು ಈ ತೊಕ್ಕನ ಅವಾಗವಾಗ ಕೈಯಾಡಿಸ್ಕೊತೀರಿ, ಇಲ್ಲ ತಳ ಹಿಡಿದು ಬಿಡುತ್ತೆ. ಈಗ ರುಬ್ಬಿಟ್ಕೊಂಡಿದ್ವಲ್ಲ ಆ ಟೊಮೊಟೊ ಎಲ್ಲನೂ ಪ್ಯೂರಿನ ಇದಕ್ಕೆ ಸೇರಿಸ್ಕೋಬೇಕು. ಸೇರಿಸ್ಕೊಂಡು ಇವಾಗಲೂ ಅಷ್ಟೇ ಮೀಡಿಯಮ್ ಫ್ಲೇಮ್ ಒಳಗಿರಲಿ ಅಥವಾ ಲೋ ಫ್ಲೇಮ್ ಒಳಗಿರಲಿ, ಇದಕ್ಕೆ ಯಾವುದೇ ಕಾರಣಕ್ಕೂ ನೀರು ಹಾಕ್ಕೊಳಕ್ಕೆ ಹೋಗಬೇಡ್ರಿ. ಮತ್ತು ನೀವು ಜಾರ್ ಒಳಗೆ ಉಳ್ದದಂತಂದು ನೀರು ಹಾಕಿ ಇದಕ್ಕೆ ಆ್ಯಡ್ ಮಾಡ್ಕೊಳಕ್ಕೆ ಹೋಗಬೇಡ್ರಿ, ಯಾಕಂದರೆ ಚಟ್ನಿ ಹಾಳಾಗುತ್ತೆ. ಮೂರು ತಿಂಗ್ಳುಗಟ್ಟಲೆ ನಾವು ಇಟ್ಕೊಂಡು ತಿನ್ನೋಕೆ ಆಗಂಗಿಲ್ಲ. ಹಾಗಾಗಿ ಎಲ್ಲೂ ನೀರು ಮಿಶ್ರಣ ಮಾಡೋಕೆ ಹೋಗಬೇಡ್ರಿ, ನೀರು ಸೇರಿಸೋಕೆ ಹೋಗಬೇಡ್ರಿ. ಈಗ ಇದನ್ನು ನಾವು ಮೀಡಿಯಮ್ ಫ್ಲೇಮ್ ಒಳಗೆ ಹುರ್ಕೋಬೇಕು. ನೋಡಿ, ಈ ರೀತಿ ಒಳಗೆ ಬಂದಾಗ ನಾವು ಒಂದು ಲಿಡ್ ಕ್ಲೋಸ್ ಮಾಡೋಣ. ಲಿಡ್ ಕ್ಲೋಸ್ ಮಾಡಿ ಒಂದು ಐದೈದು ನಿಮಿಷಕ್ಕೊಮ್ಮೆ ನಾವು ಚೆಕ್ ಮಾಡ್ಕೋಬೇಕಾಗತ್ತೆ. ಅದರ ಗ್ಯಾಸ್ ಮೀಡಿಯಮ್ ಒಳಗಿರಲಿ, ಮೀಡಿಯಮ್ಗಿಂತ ಮೀಡಿಯಮ್ ಇರಲಿ. ಯಾಕೆ ಹೇಳತ್ತೀನಂದ್ರೆ ಇದು ತಳ ಹಿಡಿಯೋ ಚಾನ್ಸ್ ಇರುತ್ತೆ. ನಿಮ್ಗೆ ಈ ಟೈಮ್ ಒಳಗೆ ಒಂದು ಸ್ವಲ್ಪ ತೊಕ್ಕು ಸ್ವೀಟಾಗಿರ್ಬೇಕು ಅಂತಂದ್ರೆ ಬೆಲ್ಲ ಕೂಡ ಆ್ಯಡ್ ಮಾಡ್ಕೋಬೋದು. ಆದ್ರೆ ಇಲ್ಲಿ ನಾನು ತೊಗೊಂಡಿರೋದು ಫಾರಮ್ಮು, ನಾ ಆ್ಯಡ್ ಮಾಡ್ಕೊಳಕ್ಕೆ ಹೋಗಿಲ್ಲ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮತ್ತೊಂದು ಸರಿ ನೀಟಾಗಿ ತಳ ಹಿಡಿಲಾರ್ದಂಗೆ ಕೈಯಾಡಿಸ್ಕೋಬೇಕು. ಒಂದು ಹತ್ತರಿಂದ ಹದಿನೈದು ನಿಮಿಷ ಹಿಂಗೆ ನಾವು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಕೈಯಾಡಿಸ್ಕೊತ ಇದ್ವಿ ಅಂತಂದ್ರೆ ಅದ್ರ ಕಲರು ಚೇಂಜ್ ಆಗುತ್ತೆ. ಹಂಗೆ ಒಂದು ತೊಕ್ಕಿನ ಹದ ಏನದ ಅಲ್ಲ, ಕನ್ಸಿಸ್ಟೆನ್ಸಿನೂ ನಮಗೆ ಚೇಂಜ್ ಆಕ್ಕೊತ ಹೋಗುತ್ತೆ. ಈ ತೊಕ್ಕು ನಮಗೆ ರೆಡಿ ಆಗ್ಯದ ಅಂತ ಯಾವಾಗ ಗೊತ್ತಾಗ್ತದ ಅಂತಂದ್ರೆ ಹಿಂಗೆ ನಾವು ಕೈಯಾಡಿಸ್ಕೊಂಡು ಚಮಚಲೆ ಹಿಂಗೆ ಎತ್ತಿ ಹಿಂಗೆ ಬಿಟ್ಟಾಗ ಅದು ಪಟ್ ಅಂತ ಬೀಳಬಾರ್ದು. ಅಂದ್ರೆ ಒಂಥರ ಮೇಣದ ರೀತಿ ಒಳಗೆ ಈ ರೀತಿ ಒಳಗೆ ನೋಡ್ರಿ ಹಿಂಗೆ ನಮಗೆ ರೆಡಿ ಆಗಿರ್ಬೇಕು. ಈ ರೀತಿ ಬಿಟ್ಟಾಗ ಸ್ಲೋ ಆಗಿ ಬಿತ್ತು ಅಂತಂದ್ರೆ ನಮ್ಮ ತೊಕ್ಕು ರೆಡಿ ಆಗೈತೆ ಅಂತ ಅರ್ಥ. ಈಗ ಇದನ್ನು ಆರಕ್ಕೆ ಬಿಟ್ಬಿಡೋಣ. ಕಂಪ್ಲೀಟಾಗಿ ಆರಿದ ಮೇಲೆ ಈ ಕಲರಿಗೆ ಬರುತ್ತೆ ನೋಡಿರಿ. ಮೊದಲ ನಾವು ಎಣ್ಣೆ ಹಾಕ್ಕೊಂಡು ರೆಡಿ ಮಾಡ್ಕೊಂಬಿಟ್ವಿ ಅಂದ್ರೆ ಮತ್ತೆ ನಾವು ಯೂಸ್ ಮಾಡೋ ಮುಂದೆ ಎಣ್ಣೆ ಹಾಕ್ಕೊಳ್ಳೋ ಅವಶ್ಯಕತೆ ಇರೋಂಗಿಲ್ಲ. ನೀವು ನೀರು ಹಾಕ್ತಾ ಮಾಡಿದ್ರಿ ಅಂತಂದ್ರೆ ಮೂರ್ನಾಲ್ಕು ತಿಂಗಳವರೆಗೆ ಇದೇನು ತೊಕ್ಕು ಹಾಳಾಗಂಗಿಲ್ಲ. ಹಂಗೆ ಅನ್ನಕ್ಕೆ ಚಟ್ ಇಡ್ಲಿಗಿರ್ಬೋದು, ದೋಸೆಗಿರ್ಬೋದು, ರೈಸಿಗಿರ್ಬೋದು ಅಥವಾ ರೊಟ್ಟಿಗೆ ಹೇಳಿ ಮಾಡಿಸ್ತಕ್ಕಂಥ ಒಂದು ರೆಸಿಪಿ. ಒಂದು ಹದಿನೈದು ನಿಮಿಷ ನಮಗೆ ಪೇಷನ್ಸ್ ಇತ್ತು ಅಂತಂದ್ರೆ ಒಂದು ನಾಲ್ಕು ತಿಂಗಳು ಇಟ್ಕೊಂಡು ತಿಂತಕ್ಕಂಥ ಒಂದು ರೆಸಿಪಿ ಟೊಮೆಟೊ ತೊಕ್ಕು ರೆಡಿಯಾಗಿರುತ್ತೆ. I hope ನಾ ಇವತ್ತು ನಾನು ಮಾಡಿರೋ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗ್ಯದ ಅಂದ್ಕೊಳ್ತೀನಿ. ಇಷ್ಟ ಆದರೆ ದಯವಿಟ್ಟು ಹೊಸಬರಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you.